Hello friends, Kadala Bari Vlogsಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಕಡಲೆ ಮನೊಳಿಯನ್ನು ಹೇಗೆ ಮಾಡುವುದು ಅಂತ ನೋಡುವ. ಕಡಲೆ ಮನೊಳಿ ಅಥವಾ ಕಡಲೆ ತೊಂಡೆಕಾಯಿ ಸುಕ್ಕ. ಬನ್ನಿ, ಈಗ ನಾನು ಒಂದು ಬೌಲ್ನಲ್ಲಿ ಕಡಲೆಯನ್ನು ನಿನ್ನೆ ರಾತ್ರಿಯೇ ನೆನೆಸಿ ಇಟ್ಟಿದ್ದೇನೆ. ಇದು ನೆನೆದ ನಂತರ ಸ್ವಲ್ಪ ಜಾಸ್ತಿ ಆಗ್ತದೆ. ಇದೀಗೊಂದು ಇಬ್ಬರಿಗೆ ಆಗುವಷ್ಟು ಉಂಟು ಇದರಲ್ಲಿ. ಇದನ್ನೀಗ ಚೆನ್ನಾಗಿ ತೊಳೆದು ಕುಕ್ಕರಲ್ಲಿ ಹಾಕಿ ಬೇಯಲಿಕ್ಕೆ ಬೇಕಾಗುವಷ್ಟು ನೀರನ್ನು ಹಾಕಿ, ಜೊತೆಗೆ ಉಪ್ಪು ಮತ್ತು ಹುಡಿ ಇಂಗು ಯಾವುದು ಆಗ್ತದೆ, ಗಟ್ಟಿ ಇಂಗು ಆಗ್ತದೆ. ಗಟ್ಟಿ ಇಂಗಾದರೆ ಸ್ವಲ್ಪ ನೀರು ಮಾಡಿ ಹಾಕಿ, ಹುಡಿ ಇಂಗಾದರೆ ಹೀಗೆ ಇದಕ್ಕೆ ಹಾಕ್ಬೋದು. ಮತ್ತೆ ಕೂಡ ಹಾಕ್ಬೋದು, ನಿಮಗೆ ನೆನಪಾಗದೇ ಇದ್ದರೆ ಮತ್ತೆ ಸಹ ಹಾಕ್ಬೋದು. ಇದೀಗ ಇದನ್ನು ಮುಚ್ಚಿಟ್ಟು 3 ವಿಷಲ್ ಬೇಯಿಸಬೇಕು. ಅಷ್ಟರ ತನಕ ನಾವೀಗ ಈ ತೊಂಡೆಕಾಯಿಯನ್ನು ಕ್ಲೀನ್ ಮಾಡಿ ತೊಳೆದು ಕಟ್ ಮಾಡಿ ತರುವ. ಒಂದು ತೊಂಡೆಕಾಯಿಯನ್ನು 4 ಭಾಗವಾಗಿ ಕಟ್ ಮಾಡುವ. ಈ ತೊಂಡೆಕಾಯಿ ನೋಡಿ ಸ್ವಲ್ಪ ಹಣ್ಣಾಗಿದೆ ಕೆಲವಿದೆಲ್ಲ, ತುಂಬ ಹಣ್ಣಾದದಿದ್ದರೆ ಹಾಕಲಿಕ್ಕೆ ಹೋಗಬೇಡಿ. ಈಗ ಕಡಲೆ ಕೂಡ 3 ವಿಷಲ್ ಆಗಿದೆ. ಇನ್ನೂ ಕೂಡ ಇದು ಸ್ವಲ್ಪ ಬೇಯಲಿಕ್ಕೆ ಬಾಕಿ ಉಂಟು. ಹಾಗಾಗಿ ಈಗ ಇದಕ್ಕೆ ತೊಂಡೆಕಾಯಿ ಹಾಕುವ. ನೀವು ಕಡಲೆ ನೋಡಿಕೊಳ್ಳಿ, ಕೆಲವಿದೆಲ್ಲ 5-6 ಇಟ್ಟರು ನೆನೆದಿದ್ದರೂ ಕೂಡ ಬೇಯುವುದೇ ಇಲ್ಲ, ಗಟ್ಟಿ ಇರ್ತದೆ. ನೀವು ನೋಡಿ ನೋಡಿ ಬೇಯಿಸಿ. ಇದೀಗ 4 ವಿಷಲ್ಗೆ ಬೇಯುವಷ್ಟು ಉಂಟು ಈ ಕಡಲೆ. ಈಗ ಈ ತೊಂಡೆಕಾಯನ್ನು ಕೂಡ ಇದಕ್ಕೆ ಹಾಕಿ ಒಟ್ಟಿಗೆ ಮುಚ್ಚಿಟ್ಟು ಇನ್ನು 1 ವಿಷಲ್ ಬರಿಸ್ತೇನೆ. ಇನ್ನು ತೊಂಡೆಕಾಯಿಗೆ ಸಾಕಾಗ್ತದೆ 1 ವಿಷಲ್ ಇಟ್ಟರೆ. ಒಟ್ಟಿಗೆ ಒಟ್ಟಿಗೆ ಇಟ್ಟು ಮುಚ್ಚಿಟ್ಟು ಬೇಯಿಸಿ. ಇದೀಗ ತೊಂಡೆಕಾಯಿ ಹಣ್ಣಾಗಿದ್ದರೆ ಅದಕ್ಕೆ ಹುಳಿ ಸ್ವಲ್ಪ ಕಡಿಮೆ ಹಾಕಬೇಕು, ಇಲ್ಲದ್ರೆ ಅದು ಜಾಸ್ತಿ ಹುಳಿ ಆಗ್ತದೆ. ಹಾಗೆ ಇದು ನೋಡಿ, ಈ ಕಡಲೆ ಮತ್ತು ತೊಂಡೆಕಾಯಿ ಈಗ ಬೆಂದು ರೆಡಿಯಾಗಿದೆ. ಈಗ ಇದಕ್ಕೆ ಬೇಕಾದ ಮಸಾಲೆ ಪದಾರ್ಥ ಏನೆಲ್ಲ ಬೇಕು ಅಂತ ನೋಡುವ. ಒಂದು 3-4 ಉದ್ದ ಮೆಣಸು ಮತ್ತೊಂದೆರಡು 3 ಗಿಡ್ಡ ಮೆಣಸು. ಖಾರ ಜಾಸ್ತಿ ಬೇಕಾದವರು ಖಾರಕ್ಕಾಗಿ ಅದು ಗಿಡ್ಡ ಮೆಣಸು ಹಾಕ್ಬೋದು. ಮತ್ತು 1/4 ಚಮಚದಷ್ಟು ಮೆಂತ್ಯ, ಮತ್ತೊಂದು 1/4 ಚಮಚದಷ್ಟು ಸಾಸಿವೆ, 1 ಚಮಚದಷ್ಟು ಕೊತ್ತಂಬರಿ ಕಾಳು, ಹಾಗೆ ಒಂದು ಅರ್ಧ ಸ್ಪೂನ್ನಷ್ಟು ಜೀರಿಗೆ, ಸ್ವಲ್ಪ ಅರಶಿನ. ಸಾಮಾನೆಲ್ಲ ಹುರಿದದ್ದು ಇದ್ದರೆ ಹುರಿದದ್ದೇ ತಗೊಳ್ಳಿ. ಮತ್ತೊಂದು 2-3 ಎಸಳು ಬೆಳ್ಳುಳ್ಳಿ, ಸ್ವಲ್ಪ ನೀರುಳ್ಳಿ ಕಟ್ ಮಾಡಿ ಹಾಕಿ. ಜೊತೆಗೆ ಕರಿಬೇವು ಸೊಪ್ಪಿದ್ದರೆ ಅದನ್ನು ಸ್ವಲ್ಪ ಹಾಕಿ. ಅಂದರೆ ಈಗ ಒಂದು 2 ಜನಕ್ಕೆ ಮಾಡೋದಲ್ಲ, ಅದಕ್ಕೋಸ್ಕರ ಒಂದು ಇದು ಅರ್ಧ ಗರಿಯಷ್ಟು ಸಾಕಾಗ್ತದೆ. ತೆಗೆದು ಹಾಕಿ ಒಟ್ಟಿಗೆ ಬೇಯಲಿಕ್ಕೆ. ನೋಡಿ, ಹುಳಿ ಸ್ವಲ್ಪವೇ ಹಾಕೋದು, ಅಂದರೆ ಹಣ್ಣಾಗ ಅದು ಉಂಟಲ್ಲ, ಕೆಲವರು ಹಾಕೋದು ಕೂಡ ಇಲ್ಲ ಇದಕ್ಕೆ. ಹುಳಿ ತೊಂಡೆಕಾಯಿ ಹುಳಿ ಇರ್ತದೆ ಅಂತ, ಅದರದ್ದು ಟೇಸ್ಟ್ ಸ್ವಲ್ಪ ಏನೋ ಹೆಚ್ಚು ಕಡಿಮೆ ಬರ್ತದೆ. ಹಾಗಾಗಿ ನಾನು ಸ್ವಲ್ಪ ಹಾಕಿದೆ.
ಇದಕ್ಕೆ ನೋಡಿ, ಮಸಾಲೆಯನ್ನು ಈಗ ನೀರು ಸೇರಿಸಿ ನುಣ್ಣಗೆ ಪೇಸ್ಟ್ ಮಾಡಿಕೊಳ್ಬೇಕು. ನಂತರ ಇದಕ್ಕೆ ತೆಂಗಿನಕಾಯಿ ಹಾಕಬೇಕು. ಈ ಮಸಾಲೆ ಎಲ್ಲ ನುಣ್ಣಗೆ ಪೇಸ್ಟ್ ಆದಮೇಲೆ ನೋಡಿ, ಈ ತೆಂಗಿನಕಾಯಲ್ಲಿ ಅರ್ಧ ಭಾಗದ್ದು ಅರ್ಧದಷ್ಟು ಮಾತ್ರ ತಗೊಳ್ಳೋದು. ನೋಡ್ತಾ ಇದ್ದೀರಲ್ಲ, ಕಾಣ್ತಾ ಇದೆಯಲ್ಲ ಅಷ್ಟು. ಇದನ್ನೀಗ ಇದಕ್ಕೆ ಹಾಕಿ ಒಂದೆರಡು ಸುತ್ತು ತಿರುಗಿಸಿದರೆ ಸಾಕು, ಜಾಸ್ತಿ ಬೇಡ, ಪಲ್ಸ್ ಮಾಡಿದರೆ ಸಾಕು. ಅದು ನುಣ್ಣಗೆ ಆಗೋದು ಬೇಡ ತೆಂಗಿನಕಾಯಿ. ನೋಡಿ, ಇಷ್ಟು ತರಿ ತರಿಯಾಗಿದ್ದರೆ ಸಾಕಾಗ್ತದೆ. ಈಗ ಇದನ್ನು ಒಂದು ಪಾತ್ರೆಗೆ ತೆಗೆದುಕೊಳ್ಬೇಕು. ಪಾತ್ರೆಗೆ ತೆಗೆದುಕೊಂಡು ಅದಕ್ಕೆ ಉಪ್ಪೆಲ್ಲ ನೋಡಿ, ಈಗ ಈ ಕಡಲೆ ತೊಂಡೆಕಾಯನ್ನೆಲ್ಲ ಅದಕ್ಕೆ ಸೇರಿಸಿ ಅದು ಬೆಂದಿದ್ದಲ್ಲ ಒಟ್ಟಿಗೆ ಬೇಯಲಿ, ಆಗ ಒಳ್ಳೆ ಇಳಿದುಕೊಳ್ತದೆ ಮಸಾಲೆ ಕೂಡ ಈ ಕಡಲೆ ಮತ್ತು ತೊಂಡೆಕಾಯಿಗೆ. ನೀರು ಹಾಕಲಿಕ್ಕೆ ಹೋಗಬೇಡಿ, ಇದರದ್ದು ಜಾಸ್ತಿ ಆಗ್ತದೆ ಅದು, ಮತ್ತು ಡ್ರೈ ಆಗಲಿಕ್ಕೆ ತುಂಬ ಹೊತ್ತು ಬೇಕಾಗ್ತದೆ. ಹಾಗಾಗಿ ಇದನ್ನೆಲ್ಲ ಈಗ ಮಿಕ್ಸ್ ಮಾಡಿ ಒಟ್ಟಿಗೆ ಬೇಯಲಿಕ್ಕೆ ಇಡುವ. ಈಗ ಉಪ್ಪು ನೋಡಿಕೊಳ್ಬೇಕು ನೀವು, ಉಪ್ಪೇನಾದರೂ ಕಡಿಮೆ ಆದರೆ ಅದಕ್ಕೆ ಸೇರಿಸಿ. ಮತ್ತು ಇಂಗು ಎಲ್ಲ ಹಾಕಲಿಕ್ಕೆ ಮರೆತೋಗಿದ್ರೆಲ್ಲ ಈಗ ಹಾಕಿ, ಒಗ್ಗರಣೆಗೂ ಹಾಕಿದರೂ ಆಗ್ತದೆ, ಆದರೆ ಕಡಲೆ ಎಲ್ಲ ಮಾಡುವಾಗ ಅದಕ್ಕೆ ಸ್ವಲ್ಪ ಇಂಗು ಹಾಕಬೇಕು ನೀವು, ಅದು ಒಳ್ಳೆಯದಾಗ್ತದೆ. ಆಗ ಇದು ಸ್ವಲ್ಪ ಲೋ ಫ್ಲೇಮಲ್ಲಿ ಇಡಿ, ಇಲ್ಲದ್ರೆ ಒಮ್ಮೆಲೆ ಸೀದು ಹೋಗ್ಬೋದು. ನೋಡಿ, ನಿಧಾನಕ್ಕೆ ಕುದೀತಾ ಇದೆ. ನೀವು ಉಪ್ಪು ಅದೇ ಸ್ವಲ್ಪ ಕಡಿಮೆ ಇತ್ತು, ಹಾಗೆ ನಾನು ಹಾಕಿದೆ. ಮಸಾಲೆಲ್ಲ ಹಾಕುವಾಗ ಮುಂಚೆ ಹಾಕಿದ್ದು ಸ್ವಲ್ಪ ಕಡಿಮೆ ಆಯಿತು ಹಾಗೆ. ಮತ್ತು ಉಪ್ಪು ಯಾವಾಗಲೂ ಒಮ್ಮೆಲೆ ಹಾಕಲಿಕ್ಕೆ ಹೋಗಬೇಡಿ ಜಾಸ್ತಿ, ನಿಧಾನಕ್ಕೆ ಹಾಕಿ ನೋಡಿ ನೋಡಿ. ಜಾಸ್ತಿ ಆದರೆ ಮತ್ತೆ ಏನು ಮಾಡಲಿಕ್ಕೆ ಸಹ ಆಗೋದಿಲ್ಲಲ್ಲ, ಕಡಿಮೆ ಆದರೆ ಮತ್ತೆ ಹಾಕ್ಬೋದು ಹಾಗೆ. ನೋಡಿ, ಈಗ ಇದು ಡ್ರೈ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಲಿಕ್ಕೆಲ್ಲ ತಿನ್ನಲಿಕ್ಕೆ ಸಹ ತುಂಬ ಟೇಸ್ಟಿಯಾಗಿತ್ತು. ನೀವು ಒಮ್ಮೆ ಹೀಗೆ ಟ್ರೈ ಮಾಡ್ತೀರಿ ಅಂತ ನಾನು ಭಾವಿಸ್ತೇನೆ. ಇಷ್ಟರ ತನಕ ತಾಳ್ಮೆಯಿಂದ ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು. Kadala Bari Vlogsನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.